ಪ್ರಪ್ರಥಮವಾದ ಯಾನ ಇನಿ ನಮ್ಮೊಂದು ಬೈದಿನ ಅಂಚಿನ ಧರ್ಮದೈವ ಮೈಸಂದಾಯಗ್ ಗುರ್ಕಿಲ್ಬೆಟ್ಟು ಬಾಳಿಕೆ ಅಂಚನೆ ಧರ್ಮ ಚಾವಡಿ ನೆಲೆಯಾದುಪ್ಪುನ ಸರ್ವಶಕ್ತಿಲೆಗ್ ನಾಗಬ್ರಹ್ಮೆರೆಗ್ ಅಪ್ಪೆ ಉಲ್ಲಾಲ್ದಿಗ್ ಅಂಚನೆ ಜನ್ಮಭೂಮಿ ಕರ್ಮಭೂಮಿಯಡೆ ನೆಲೆಯಾದು ಪುನಃ ಸರ್ವ ಶಕ್ತಿಲೆಗ್ ತರತಗ್ಗ ಒಂದು ಇನಿ ಈ 50ನೇ ವರ್ಷದ ಕಾರ್ಯಕ್ರಮಗೂ ಮುಖ್ಯ ಅತಿಥಿಯಾದಲ ಇನಿ ಆಶಾ ಪ್ರಕಾಶ್ ಶೆಟ್ಟಿ ವೇದಿಕೆನ ಉದ್ಘಾಟನೆ ಮಲ್ದು ಕೊಡ್ದು ಈ ಭವನ ನಿರ್ಮಾಣ ಆಪಣುಂದಾಂಡ ಅವತ್ತು ಈ ಇನಿತ ಈ ಕಾರ್ಯಕ್ರಮಗೂ ಅತ್ತು ಬೇತೆ ಬೇತೆ ರೀತಿಯ ವಿಚಾರಲೆಗ್ ಖಾಲಿ ಪೂರ್ವಗತ್ತು ಊರುಗತ್ತು ಅವು ಪಿದ ಊರುಲಪ್ಪು ದೈವ ದೇವಸ್ಥಾನಪ್ಪು ಶಾಲೆಪ್ಪು ಮತ್ತು ಉವೇ ರೀತಿಯ ಸಾಮಾಜಿಕ ಚಿಂತನೆ ದೊಟ್ಟುಗು ಒರಿ ಪುಣ್ಯಾತ್ಮೆ ಎಂಗನ್ನ ಗುರು ಸಮಾನರು ಎಂಕಲೆಗೆ ಆಧಾರ ಸ್ತಂಭ ಅಂದ್ ಪನುಲಿ ಆರು ಪ್ರಕಾಶ್ ಶೆಟ್ರು ಕಾಂಡ ಆ ಮೆರವಣಿಗೆ ದೊಟ್ಟುಗು ಒಟ್ಟಾದು ಇನಿತಾರ್ನ ಆಶಾ ಪ್ರಕಾಶ್ ಶೆಟ್ಟಿ ವೇದಿಕೆನ ಉದ್ಘಾಟನೆ ಸುವರ್ಣ ಮಹೋತ್ಸವ ವೇದಿಕೆನ ಉದ್ಘಾಟನೆ ಮಲ್ದು ಕೊರ್ದು ನಂಗೆ ಪೂರ ಆಶೀರ್ವಾದ ಕೊಡ್ತೇವೆ. ಯಾನ ಪೊರ್ತುಡು ಏರಿನ ಅರಣಿತ ಸುರುಟಾದ ನೆನತೊಂದುಲ್ಲ ಅಂಚನೆ ಸ್ವಾಗತ ಮಲ್ತೊಂದುಲ್ಲ. ಇನಿತ ಈ ಕಾರ್ಯಕ್ರಮದ ಕುಡರಿ ಮಲ್ಲ ಬಿಂಜರು ನಂಗೆ ಮಾತ ಹಿರಿಯರು ಅಂಚನೆ ಈ ಭವನ ಗೊಂಜಿ ಮಲ್ಲ ದಾನಿ ಈ ಸಮಾಜ ಗೊಂಜಿ ಮಲ್ಲ ಮಾರ್ಗದರ್ಶಕರು ಅಂಚನೆ ಬಾರಿ ಮಲ್ಲ ಒಂಜಿ ಇಂಡಸ್ಟ್ರಿಯಲಿಸ್ಟ್ ವಿವೇಕ್ ಶೆಟ್ರು. ವಿವೇಕ್ ಶೆಟ್ರು ಇನಿ ಆರ್ನ ಬಾರಿ ಬಿಜಿ ಶೆಡ್ಯೂಲ್ ಎಂಕುಲು ಅರೆನ ಈ ಒಂಜಿ ಕಾರ್ಯಕ್ರಮಕ್ಕೆ ಬತ್ತದ ಬರೋಡೊಂದು ಪನ್ನಗ ಆರು ಆ ಕಾರ್ಯಕ್ರಮಕ್ಕೂ ಕ್ಲತ್ತ ಸಮಯ ಬತ್ತದ ಇನಿ ದೀಪ ಪ್ರಜ್ವಲ ಮಲ್ತ್ ಕೊರ್ದು ನಮ್ಮಟ್ಟು ಗುಲ್ಲೆರು ವಿವೇಕನ್ನೇ ವರ್ಲ್ಡ್ ಬಂಟ್ಸ್ ಅಸೋಸಿಯೇಷನ್ ಉಪ್ಪು ಅಥವಾ ಬೇತೆ ಬೇತೆ ಸಂಘಟನೆ ಊರುಡೊಂಜಿ ಬಾರಿ ಪೊರ್ಲುದ ಬಂಟ್ರ ಭವನ ಅಂಚನೆ ನಮ್ಮ ಸುರುತ ಕಾರ್ಯಕ್ರಮ ಅಂಚನೆ ಎಂಕಲ್ನ ಮಾತ ಕುಶಲ್ ಹೆಗ್ಡೆರುಪ್ಪು ಮಾತೆರ್ನಲ್ಲ ಆತ್ಮೀಯ ಮಿತ್ರರಾದ ಇನಿವರೆ ಸಮಾಜಕ್ಕೂ ಪೂರ್ತಿನ ವ್ಯಕ್ತಿ ಆದುಲ್ಲೇರು. ಯಾನೆ ವಿವೇಕ್ ಶೆಟ್ರೇನ್ ಪೂನ ಬಂಟ್ ಸಂಘದ ಪರವಾದ ಸುರುಟಾದ ಸ್ವಾಗತ ಮಲ್ತೊಂದುಲ್ಲ.
ದುಂಪೋನಗ ಕುಡೋರಿ ಈ ಖಾಲಿ ಬಾಂಬೆ ಬಂಟ್ ಸಮಾಜ ಸಮಸ್ತ ಬಂಟ ಸಮಾಜಕ್ಕೆ ಧೀಮಂತ ನಾಯಕೆ ಸಂಘಟನೆ ದಾದಂದು ಪಣದು ಕಲ್ಪೊಡು ಅಂಡ ಐಕೊಂಜಿ ಕುಡೋದ ಕುಡೊಂಜಿ ಪುದರ್ ದಾದಂದು ಕೆಂಡ ಅವು ಐಕಲ ಹರೀಶ್ ಶೆಟ್ರ್ ಎಂದು ಪನ್ಪೇರು. ಬಾರಿ ಒಂಜಿ ಪೊರ್ಲುದ ಹೃದಯಾರ್ನ ಜೋಕುಲ್ ನಂಚಿನ ಮನಸ್ಸು ನಿಂಗೆ ಮಾತ ಗೊತ್ತುಂಡು. ಬಾಂಬೆಡ್ ಬಂಟರ ಸಂಘದ ಆ ಒಂಜಿ ಮಲ್ಲ ಸಮುದ್ರಕ್ಕೂ ನನಾತ್ ಬಲನು ಕೊರ್ನ್ಯಾರು ಐಕಲ ಹರೀಶ್ ಶೆಟ್ರು. ಐಕಲ ಹರೀಶ್ ಶೆಟ್ರು ಉಪ್ಪುನ ಬತ್ತಿ ಒಕ್ಕ ಬಾಂಬೆಡ್ ಬಂಟ್ ಸಂಘ ಒಂಜಿ ಹೊಸ ಹೊಸ ಆಲೋಚನೆ ಬರಿತ ಬಿಲ್ಡಿಂಗ್ ಆದುಪ್ಪು ಕಾರ್ಯಕ್ರಮಲುಪ್ಪು ಐತೊಟ್ಟುಕು ಬಾರಿ ಬಾರಿ ಒಂಜಿ ಪೊರ್ಲು ತುಂಬೋಡು ಬಂದುಲೆ. ಹರೀಶ್ ಶೆಟ್ರು ಉಪ್ಪುನಗ ಯಾನು ಸೆಕ್ರೆಟರಿ ಆದಿತ್ತೆ. 100 ಜನನು ಎನ್ನ ಹೋಟೆಲ್ಡ್ ಎಂಕುಲು ಸೌತ್ ಜೋನ್ದಕುಲು ಬೇತೆ ಬೇತೆ ಜನಕುಲು ಏಸ ಪಾರ್ದು ಯಾನು ದೇವೇರ್ ತುಂಬುದು ಆ ಬಂಗುಡ್ಲ 100 ಜನನೇ ಯಾನು ಆ ಪೊರ್ತುಡು ಹರೀಶಣ್ಣನ ಕಾರ್ಯಕ್ರಮಕ್ಕೂ ಕೊಂದುತ್ತೆ. ಅವಳು ಥ್ರೋಬಾಲ್ ಇತ್ತಂಡು ಭಾರಿ ಮಲ್ಲ ಪ್ರೋಗ್ರಾಮ್ ಇತ್ತಂಡು. ದಾಯಗಂದು ಪಂಡ ಆ ಪೊರ್ತುಡ್ಲ ಎಂಕ್ ಹರೀಶಣ್ಣನ ಆ ಆಕ್ಟಿವಿಟೀಸ್ ಆರ್ನ ಆ ಚತುರತೆ ಆರ್ನ ಇನ್ಸ್ಪೈರೇಷನ್ ಏಪಲ ಪಂಡ್ರೆ ನಾನೊಂಜಿ ಕುಡೊಂಜಿ ಗುರು ಸಾಮಾಜಿಕ ಚಿಂತನೆ ಕವೈಕಲ ಹರೀಶ್ ಶೆಟ್ರ್ ಎಂದು ಪನ್ಪ್ಯಾನ. ಐಡ್ದು ಉಂತಂಜನ ಹರೀಶ್ ಶೆಟ್ರು ದುಂಪೋದು ಸ್ಥಗಿತವಾದ ತಿರಂಜನ ವರ್ಲ್ಡ್ ಬಂಟ್ ಸಂಘಗೂ ಕಾರ್ದಿಯರು. ಇನಿ ಜಗತ್ತದ ನೂದಕ್ಕೆ ಮಿತ್ತು ಬಂಟ್ ಸಂಘದ ಅನೇಕ ಅನೇಕ ಲೀಡರ್ ನಕಲೇನು ಒರಿ ಪುದರ್ ಬಂದು ಲೆಪ್ಪುನಂಚಿನ ವ್ಯಕ್ತಿ ಮಾತು ಒಲ್ಲೆರಡ ಅತ್ತು ಒಂಜಿ 25 ಕೋಟಿ 30 ಕೋಟಿ ಜನಗಳ ಕಲೆಕ್ಷನ್ ಮಲ್ತದ ಅವೇನು ಜನಕಲ ಪಾಪದ ಜನಕಲಿಗೆ ಪಟ್ಟಿದೇರಡ ಅತ್ತಿನಿ ಮುಲ್ಕಿದ ಬರಿಟ ಒಂಜಿ ಬಾರಿ ಲಾಯ್ಕದ ಜಾಗನಿಗೆ ತಂದು ಅವಲ್ಲ ಒಂಜಿ ಬಂಟ್ ಸಂಘನು ಕಟ್ಟುನ ವರ್ಲ್ಡ್ ಬಂಟ್ಸದ ಒಂಜಿ ಒಂದು ಭವನನ್ನು ಕಟ್ಟುವೆರಡ ಅತ್ತು ಏರ್ ಏರ್ನಲ ಪುಗ್ಗೆಲು ಕೈಬಾರ್ದ ಎರನ್ನಲ್ ಎತ್ತದ ಓಲ್ಲ ದಾದನ ಮಲ್ತದ ಒಂಜಿ ಫಂಡ್ ಕಲೆಕ್ಷನ್ ಮಲ್ಪೆರಡ ಐಕ ಮಹಾಸಮುದ್ರದ ಮಹಾಗುರು ಐಕಲ ಹರೀಶ್ ಶೆಟ್ರ್ ನಾನು ಪನ್ಪೆ. ತಾಗಂದು ಪಂಡ ಆರ್ನಂಚಿನ ಆ ಒಂಜಿ ರೀತಿಯದ ಮನೋಭಾವನೆಲ್ಲ ಬೋಡು ಬಂದುಲೆ ಡೊನೇಷನ್ ಮಾತಾರಲ್ಲ ಕೊರ್ಪುಜೇರು. ಆಯನ ಗೆತೊನ್ನಾಯನ ಮನಸ್ಸು ಗಣತನ ಆಕ್ಟಿವಿಟೀಸ್ ಅಂಚನ ಆಯನ ಚತುರತೆ ಎಡ್ಡತನ ಒಂದು ಮಾತ ಐಕ್ ಕೂಡ್ದುಂಡು. ಆಯನ ಎಪ್ಪಲ ಪಂಡ್ರುಂಡು ನೆಟ್ಟು ಮಾತ ಪರಿತ್ಯಾಗಲುಂಡು. ಅಂಚನೆ ಆಯನ ಒಂಜಿ ಕುಟುಂಬಪ್ಪು ವ್ಯಾಪಾರ ಪೊಂದನು ಪೂರ ಬುಡ್ದು ಸನ್ಯಾಸತ್ವ ಪಡನಂಚಿನ ಕೆಲವು ಘಟ್ಟಲುಂಡು. ಐಟ್ ಐಕಲ ಹರೀಶ್ ಶೆಟ್ರು ನಂಗೆ ಮಾರ್ಗದರ್ಶಕರು. ಇನಿ ಯಾರು ಬರ್ಪಿನಂಚಿನ ಪರಿಸ್ಥಿತಿ ಇತ್ತು ಜಿಂದಾಂಡಲ ಊರುಡ್ದು ಬೊಂಬಾಯಿಗೆ ಬತ್ತದು. ಇನಿ ಈ ಕಾರ್ಯಕ್ರಮಕ್ಕೂ ನಮ್ಮೊಟ್ಟಿಗೂ ಒಟ್ಟಾತೇರು. ಯಾನು ಅರೆಗ್ ವಾರ ಇತ್ತಿದ್ದಲ್ಲ ಧನ್ಯವಾದ ಪಂಡ ಕಮ್ಮಿ ದಾಯ ಪಂಡ ಒಂಜಿ ಸಮಾಜ ಸೇವಕನ ನಮ್ಮ ಏಪಲ ರೆಸ್ಪೆಕ್ಟ್ಫುಲ್ಲಿ ಗುರುತಿಸುವಾಗ ಅಂಚಿನ ಮಹಾನ್ ನಾಯಕರೇ ಹರೀಶ್ ಶೆಟ್ರೆ ಎನ್ನ ಪಲಯಾರು ಅರೆಗೆ ಈ ಪೊರ್ತುಡು ಉಡೋರ ಅಭಿನಂದನೆ ಮಲ್ತೊಂದು ಸ್ವಾಗತ ಮಲ್ತೊಂದುಲ್ಲ.
ಇತ್ತ ಎಂಗಲ್ನ ಕೊಡೋರಿ ಧರ್ಮಾತ್ಮರು ಕೃಷ್ಣದೇವರಂದು ಪನ್ಪೇರಾರೇನು ಬೊಂಬಾಯ್ಡ್ ತಾಗಂದು ಪಂಡ ದಾನ ಈ ಕೈಟ್ ಕೊರ್ನ ಆ ಕೈಟ್ ಗೊತ್ತಾಪುಜಿ ಆರ್ನ ಅಂಚನೆ ಬಾರಿ ಸಾಧು ಸಂಜನೆ ಅಂಡ ವ್ಯಾಪಾರ ಆರ್ನ ಮಾತಾ 5 ಸ್ಟಾರ್ ಹೋಟೆಲ್ ಮಲಮಲ್ಲ ಹೋಟೆಲ್ ಅಂಚನೆ ಹೂವೆ ಮದ್ಮೆ ಮಸೀದಿ ಕಾರ್ಯಕ್ರಮಗಾರ
ಪೋದು ಯಾನ್ ಉಲ್ಲ ಅಂದ್ ಪನ್ಪಿನಂಚಿನ ಪೊರ್ತುಡು ಬಣ್ಸಂಗ ಆಪಿನಂಚಿನ ಪೊರ್ತುಡು ಒಂಜಿ ಮಲ್ಲ ಅಮೌಂಟ್ ನಂಗೆ ಕೊಡ್ತೇರು. ನನ್ನ ತುಂಬುಗಲೆ ನಿಗಲೊಟ್ಟು ಗುಲ್ಲ ಅಂದ್ ಪಂತಿನಂಚಿನ ಪೊರ್ತು.
ಆರ್ನ ಅರೆನ್ನ ಯಾನಿ ಪೊರ್ತುಡು ತರತಗ್ಗಾದ ಪಾಪಾರೆ ಬರ್ರ ಅಸಾಧ್ಯ ತಂಡಲ ಆರ್ ಕೋಡೆ ಊರುಡ್ದು ಬತ್ತಲ್ಲ ಇಡೆ ಬೈದೇರು ಆರ್ನ ಬರಿಟು ಆರ್ನ ಧರ್ಮ ಪತ್ನಿ ಇರ್ಲೇರು ಉಮಕ್ಕ ಉಲ್ಲೇರು ಉಮಕ್ಕಲಂಚನೆ ಬಾಂಬೆ ಬಂಟ್ ಸಂಘದ ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷ ಆದ ಕೆಲಸ ಮಲ್ದಿನಾರು ಬಾರಿ ಒಂಜಿ
ನೇರ ನುಡಿ ನಡೆತ ವ್ಯಕ್ತಿ ಮತ್ವಾರ್ನ ಅರ್ಲಂಚನೆ ಬರ್ರೆ ಬಂಗತ್ ನನ್ನಲ್ಲ ಅಕಲೆಗಿನಿ ಆ ಸೇವಾ ಸಾಧಕ ಪ್ರಶಸ್ತಿ ಎಂಚ ಹರೀಶನ್ನಗಲ ಪಂಡ್ರೆ ಸೇವಾ ಸಾಧಕ ದಾಪಂಡ
1 ಕೋಟಿ ಸೇವೆ ಮಲ್ದೇರು, 1 ಕೋಟಿ ಸಾಧನೆ ಮಲ್ದೇರು. ಕೃಷ್ಣನ ಬೊಂಬೆ ಬಂಟ್ ಸಂಘದ ಮಾಜಿ ಅಧ್ಯಕ್ಷರು ಅಂಜನ ಉದ್ಯಮ ಸಾಧನೆ ಅಧ್ಯಕ್ಷರು ಮಾಜಿ ಆಂಡ ಯಾನು ಡೇಪಲ ಪಂಡಂಡು ಸುಧಾಕರನ್ ಎಂದು ಪಂಡ ನಮ್ಮ ಒಂಜಿ ಸಮಾಜಕ್ಕೂ ಮಲ್ಲ ಶಕ್ತಿ. 4 5 ಸ್ಟಾರ್ 4 ಸ್ಟಾರ್ ಹೋಟೆಲ್ದ ಮಾಲೀಕರು ಆಂಡ ಇನಿ ಕಾಪುದ ಆ ಜೀರ್ಣೋದ್ಧಾರದ ಭಾರಿ ಮಲ್ಲ ಕಾರ್ಯಾಧ್ಯಕ್ಷರು ಕಾರ್ಯನಿಮಿತ್ತವಾದ ಬೈಜರು ಪಂತೆರ್ಗೆ ಅಕ್ಕೆಡ ಸಂತೋಷ್ ಉಪ್ಪುನಗಾಯನ ಒಂಜಿ ಕುಡೋರ ಎಂಕಾಯನ ಕಾರ್ಯಕ್ರಮ ಪೋಡು ಪಣ್ಣದು ಬಹಳ ಅಭಿಮಾನ ನಮ್ಮ ಮಿತ್ತು. ಒಂಜಿ ಬೊಂಬೈಗೊಂಜಿ ಶೋಭೆ ನಕ್ಷತ್ರ ದಾದಂದು ಕೇಂದ್ರಡ ಯಾನ ಸುರೂಟು ಪ್ರಭಾವಿತವಾಯಿನಂಚಿನ ವ್ಯಕ್ತಿ ಮಾತ್ವ ಏರಂದು ಕೇಂದ್ರಡ ಅವು ನಮ್ಮ ಹೆಗ್ಡೇರು. ಇಂಚಿತ್ತಿನ ರಂಜನಕ್ಕೇನಿ ಯಾರನ್ನ ಪರವಾದ ಬೈದೇರು ನಂಗೆ ಕೊಂಚ ಮಲ್ಲ ಅಮೌಂಟ್ ಕೊಡ್ತೇರು. ಇನಿ ಒಂಜಿ ಆತ ಕಾಸು 10 ಲಕ್ಷ ದುಂಬೆ ಕೊಡ್ತೇರು, ನಡುಟರೇನ ಬಂದಿತ್ತೇರು. ಸಂತೋಷ ಒಂಜಿ 2 ಲಕ್ಷ ಕೊಡಲ್ದಿತ್ತು, ಇನಿ ರಂಜನಕ್ಕೆ 5 ಲಕ್ಷಕ್ಕಂತದೇ ಕೂಡ ಕೊಡ್ತೇರು. ತುಲೆ ಒಂದು ಸಮಾಜದ ಮಿತ್ತ ಒಂಜಿ ವ್ಯಕ್ತಿಗೆ ವಾ ರೀತಿಯದ ಮೋಕೆ ಅಂದು ಪಂಡ ಅವೇನು ತೆರೆಯೋದು ಅಬಾರ. ಯಾನು ರಂಜನಕ್ಕ ಸುಧಾಕರನ್ನ ಈ ಪೊರ್ತುಡು ಸ್ವಾಗತ ಮಲ್ಪ, ಇರೆನ್ನ ಸ್ವಾಗತ ಮಲ್ಪ. ಅಂಚನೆ ಎಂಕಲ್ನ ದುಂಬುವನಗ ಕುಡೋರಿ ಕೆ ಕೆ ಶೆಟ್ರು ಉಲ್ಲೇರು ಆರ್ಲ ಸೇವಾ ಸಾಧಕ ಪ್ರಶಸ್ತಿದ ಅಂದ್ ತಿದ್ದಮರಿ ಎಂಕಲ್ನ ಜಯಂತ್ ಶೆಟ್ರು ಬೆದರಾರ್ ವೇದಿಕೆ ಬರೊಂದು ಯಾನು ವಿನಮ್ರಪೂರ್ವಕರೇನು ವಿನಂತಿ ಮಲ್ತೊಂದುಲ್ಲೆ. ಮಾಜಿ ಅಧ್ಯಕ್ಷರು. ಕೆ ಕೆ ಶೆಟ್ಟರನ ವಿಷಯಡು ಯಾನು ಪನ್ರ ದಾಲಜ್ಜಿ ದಾಯಪಂಡ ಒರಿ ಸರಳ ಸಜ್ಜನ ವ್ಯಕ್ತಿ ಮಾತುಗು ಕೊಡೋಂಜೆ ಉದಾಹರಣೆ ಕೆ ಕೆ ಶೆಟ್ರು. ಕೆ ಕೆ ಶೆಟ್ರು ಎಂಕಲ್ನ ಪೂನದಾರು ಆಂಡ ಒಂಜಿ 100 ಮಿತ್ತ ಎರಡ ಕ್ಯಾಂಟೀನ್ ಉಂಡು, ಒಂಜಿ 4-5 ಸಾವಿರ ಜನಕುಲ ಎರಡ ಕೆಲಸ ಮಲ್ತೊಂದುಲ್ಲೇರು. ಆರು ಏತ್ ಎಡ್ಡೆ ಜನ ಅಂದು ಪಂಡ ದಾಲ ಕೇಂದ್ರ ಜನ ಹೊರ 10 ಲಕ್ಷ ಹೊರ 25 ಲಕ್ಷ ಇನಿ ಒಂಜಿ 15 ಲಕ್ಷ ಒಟ್ಟು ಕೊಂಚ 50 ಲಕ್ಷ ರೂಪಾಯಿ ಇಟ್ಟು ಇದ ಮುಟ್ಟ ಮೂಲ ಕೊರಿಯರ್. ಆಂಡ ಅವಲ ಬುಡ್ದು ಊರುಡು ರಾಜರಾಜೇಶ್ವರಿ ಟೆಂಪಲ್ ಆರು ಒರಿಯೇ ಕಟ್ಟದಿನಿ ಕಾಂಡ ಪನ್ಪೆ ಆರು ಪನ್ಪೆರೆ ನಡ ಸಂತೋಷನ್ನ ದೇವಸ್ಥಾನ ಒರಿಯೇ ಕಟ್ರೆ ಬಲ್ಲಿ ಬಂದು ಯಾನು ಬೇತಗಳ ಪೂರ ಕಾಸು ಗೆತೊಂದೆ ಅಂದ್ ಮರಣಿ ಭಾರಿ ಪೊರ್ಲುದ ಒಂಜಿ ತಿರುಪತಿದ ನಮ್ಮ ಕಲ್ಯಾಣೋತ್ಸವ ಮಲ್ತೇರು ದಾಲ 10,000 5,000 ಜನ ಅವು ಡಾಕ್ಟರ್ ಮೇರು ಪಂಡುಂಡು ಸತ್ಯಪ್ರಕಾಶ್ ನಡ ಸಂತೋಷನ ಜೀವಮಾನ ಇಂಚಿನ ಕಲ್ಯಾಣೋತ್ಸವ ಅಂತ ತೂತು ಜೀ ಬಂಡದು ಐದು ಪಕ್ಕ ನಗರ ಉಪಲ್ಲಿ ಅವಳೊಂಜಿ ಭಾರಿ ಲಾಯ್ಕದ ಅಯ್ಯಪ್ಪ ಟೆಂಪಲ್ ಕಟ್ಟಿದೇರು. ಇನಿ ಅಯ್ಯಪ್ಪ ದೇವಸ್ಥಾನ ಕಟ್ಟಿದೇರು. ಇನಿ ಪೂನೋಡ್ಲಾರ್ನ ಹೋಟೆಲ್ ಉಂಡು, ಅಂಚನೆ ನಗರದ ಕ್ಯಾಂಟೀನ್ ಉಂಡು. ಆಂಡ ಅತೇ ಒಂಜಿ ಪೊರ್ಲುಡು ಸಂತೋಷ್ ಶೆಟ್ರು ಫೋನ್ ಮಲ್ತಿ ಬೆಟ್ಟಿಗೆ ವಾ ರೀತಿದಲ ಒಂಜಿ ಅಹಂಕಾರದ ಅಂತ ಸಂತೋಷನ್ನ ಈತ ಯಾವ ನನ್ನ ಬೋಡ ಅಂದ್ ಪನ್ಪಿನಂಚಿನ ವಿಷಯ ಒಂಜಿ ಕೋಟಿ ಕಾಸುಡು ಆನಂದಾಂಡ ಕೋಡೆನೇ ಬತ್ತದ ನಮ್ಮೊಟ್ಟು ಕುಲ್ದು ಈ ಒಂಜಿ ರೀತಿದ ಮೋರಲ್ ಸಪೋರ್ಟ್ ಏರ್ ಕೊರ್ಪೇರ್ ನೆಕಲೆ ಮಾತ ನಿಜವಾದಲ ಇರು ಸೇವಾ ಸಾಧಕ ಪ್ರಶಸ್ತಿಗೆ ಹರ್ವೇರು ಓಲ್ ಅರನಿತ ಯಾರು ಪನ್ಪಿರ ಯಾನ್ ಸಂತೋಷನ ತಿರ್ತ ಕುಲ್ವೆ ಮಲ್ಲೆಜ್ಜಿಂದ ಮಂಡು ಬಣ್ಣ ಯಾನ್ ನಿಕಲ್ನೊಟ್ಟು ಗುಲ್ಲೆ ಯಾನ್ ಸಮಿತಿದ ಎಂದು ಮನ್ಪಿನ ಕೆ ಕೆ ಶೆಟ್ರೆ ಒಂದು ಮಾತ ಪೂರ್ವ ಜನ್ಮದ ಪುಣ್ಯಾಂದ್ ಯಾನ್ ಎನ್ನೊಂದು ಇರನ್ನ ಈ ಪೊರ್ತುಡು ಕೊಡೋರ ಸ್ವಾಗತ ಮಲ್ತೊಂದುಲ್ಲ ಇರ್ನ ಸೇವೆಗೆ ದೇವರು ಎಡ್ಡೆ ಮಲ್ಪಾಡು ಒಂದೊಂದು. ಡಾಕ್ಟರ್ ಸುಜಯ್ ಹೆಗ್ಡೇರು ಭಾರಿ ಮಲ್ಲ ಕ್ಯಾನ್ಸರ್ ಸರ್ಜನ್ ರೂಬಿ ಹಾಲ್ದ ಆರ್ನ ತಮ್ಮಲ ಎಂಕಲ್ಲ ಸದಾನಂದ ಶೆಟ್ಟಿ ಅರಣ್ಯ ಎಂಕಲು ಸೇವಾ ಸಾಧಕ ಪ್ರಶಸ್ತಿ ಕೊರ್ದು ಸತ್ಕಾರ ಮಲ್ದ ಆರ್ಲ ಒಂಜಿ ಭಾರಿ ಎಡ್ಡೆ ಡಾಕ್ಟರ್ ಮಲ್ಲ ಅಕಲ್ನ ಫ್ಯಾಮಿಲಿ ಎಂಕಲ್ನ ಮೇರು ವೈಸ್ ಚಾನ್ಸಲರ್ ಅಡ್ಡಂತ ಫ್ಯಾಮಿಲಿ ಇನಿ ಪೂನಗೊಂಜಿ ಮಲ್ಲ ಗರ್ವದಾದ ಮಲ್ಲ ಖುಷಿದಾದ ಅಂದ್ ಬಂಡ ಇಂಚಿತ್ತಿನ ಒಂಜಿ ಮೇಧಾವಿ ವ್ಯಕ್ತಿ ಮಾತ್ವ ಡಾಕ್ಟರ್ ಆರು ಆ ಸಮಾಜಮುಖಿ ಚಿಂತನೆ ದೊಟ್ಟುಗು ಸಂತೋಷನ್ನ ಓಲಾಂಡಲ ಈ ಕ್ಯಾನ್ಸರ್ ಇತ್ತ ದಾದ ಆತನಂದು ಬಂಡ ಐಕ ಕೆಮೊಥೆರಪಿ ಮಲ್ಪಡಪುಣು ಅಂಚಿನ ಕೆಮೊಥೆರಪಿ ಮಲ್ಪುನ ಅಂಚಿನ ಮಸ್ತ್ ಜನಕ್ಕೆ ಬಂಗೊಂಡು ಅಂಚಿತ್ತಿನ ದಾದಾಂಡಲ ಸಾಮಾಜಿಕ ಕೆಲಸ ಇರು ಮಲ್ಪರು ನನ್ನ ಯಾನ್ ಈರ್ನೊಟ್ಟಿಗೆ ಉಲ್ಲಾಂದು ಪನ್ಪಿನ ಆರ್ನ ಮನಸ್ಸು ಮನಸ್ಸೇ ಬಂಗಾರಗೆ ಬಂದುಲೆ ಬಂಗಾರದ ಈ ಸುವರ್ಣ ಮಹೋತ್ಸವಡು ಅರಿನ ಐಕಾತ್ರಲ್ಲ ಇದೆ ದಾಗಂದು ಬಂಡ ಕಾಸು ಒಂಜಿ ಕೋಟಿ ಭವನ ಒಂಜಿ ಕೋಟಿ ಆಂಡ ಸಾಮಾಜಿಕ ಚಿಂತನೆದ ಮನಸ್ಸು ಒಂಜಿ ಕೋಟಿ ಮನಸ್ಸಲ್ಲಿಗೆಲ್ಲ ನಮ್ಮ ಸನ್ಮಾನ ಮಲ್ಪೊಡುಗೆ ಆರು ಐಕಾತ್ರ ಯಾನ ಎನ್ನ ಈ ಒಂಜಿ ಒಂದೆಟ್ಟು ಬರತ್ತೆ ದಾದಂದು ಬಂಡ ಬಂಟ ಸೇವಾ ಗ್ರಾಮ ಪನ್ಪಿನ ಯೋಜನೆನ ನನ್ನ ದುಂಬರ್ಪಿನ ಅಧ್ಯಕ್ಷರನ್ನಗಳು ಮಲ್ಪೊಡೊಂದು ಪನ್ಪಿನ ಅತ್ತ ಐತೊಟ್ಟು ಎಂಕುಲ್ಲ ಉಲ್ಲ ಸಾಮಾಜಿಕ ಒಟ್ಟದೊಟ್ಟು ಈ ಸೇವಾ ಗ್ರಾಮ ದಾದ ಅಂದು ಪಂಡ ಐಟ್ ಕ್ಯಾನ್ಸರ್ದ ಕಿಮೋಥೆರಪಿ ಉಪ್ಪು, ಕಿಡ್ನಿದ ನಮ್ಮ ವೈಫಲ್ಯದ ಕಲೆಗುಪ್ಪು, ಅತ್ತು ನಮ್ಮ ವಯೋವೃದ್ಧರು ಉಲ್ಲೇರು ಅತ್ತು ಬೆತಬೇತೆ ರೀತಿಯ ಸಬ್ಜೆಕ್ಟಿಗೆ ಒಲಾಂಡಲ ಒಂಜ ನಮ್ಮ ಒಂಜಿ 5-10 ಎಕರೆ ಜಾಗನ ನನ್ನ ದುಂಬುಗು ನಮ್ಮ ಊರ್ದ ಲೆಕ್ಕನೆ ತುಳುನಾಡ್ದ ನಮ್ಮ ಹಳ್ಳಿ ಮನೆದ ಲೆಕ್ಕನೆ ಅವಿನ ಅಭಿವೃದ್ಧಿ ಮಲ್ತೊಂದು ಫ್ಯೂಚರ್ ಒಂಜಿ ಬಾರಿ ಪೊರ್ಲುದ ಆಶ್ರಯ ತಾನನ್ನು ಮಲ್ಪುನಂಚಿನ ಯೋಜನೆಗಳ ಎಂಕುಲು ಫ್ಯೂಚರ್ ಎನ್ನದು ಮರಣಿ ನಿರ್ಣಯ ಮಲ್ದ ಅಂಚಿತ್ತಿನ ಡಾಕ್ಟ್ರೆ ಇರೇನು ಯಾನ್ ಈ ಪೊರ್ತುಡು ಬಂಟ್ ಸಂಘದ ಪರವಾದ ಸ್ವಾಗತ ಮಲ್ತೊಂದುಲ್ಲೆ. ದೇವಾನಂದ ಶೆಟ್ರು, ದೇವಾನಂದ ಶೆಟ್ರು ಎಂಗೆಲ್ಲ ಬಯ್ಯದ ಬಿಂಜೆ ದೇವಾನಂದ ಶೆಟ್ರು ಏರಂದು ಪನೊಡುಂದೇ ಹೆಜ್ಜಿ ಒಂಜಿ ಮಲ್ಲ ಹೃದಯ ವೈಶಲ್ಯಗೂ ಕೊಡೊಂಜಿ ಪುದರೇ ದೇವಾನಂದ ಶೆಟ್ರು, ಗಮ್ಮತ್ತುಗಲ ಕೊಡೊಂಜಿ ಪುದರ್ ದೇವಾನಂದ ಶೆಟ್ರು, ಸುರತ್ಕಲ್ಗುಲ ಕೊಡೊಂಜಿ ಪುದರ್ ದೇವಾನಂದ ಶೆಟ್ರು. ಬೊಕ್ಕ ಆರು ಎನ್ನ ಯಾನ್ ಬಾರಿ ಕಿಂಜೊಪ್ಪುನಗ ಸುರತ್ಕಲ್ ಶಾಲೆ ಪೋಂದುಪ್ಪುನಗ ಆರ್ನ ಪುದರ್ ದಾದಂದ ಬಂಡ ಸುರತ್ಕಲ್ದ ಬಂಟರ ಸಂಗೊಪ್ಪು ವಿಶ್ವದ ಬಂಟ ಸಮಾವೇಶದ ಮಲ್ದಿನ ಮೊದಲ ವ್ಯಕ್ತಿಮತ್ವ ದೇವಾನಂದ ಶೆಟ್ರು. ಇನಿ ಮಲ್ಲ ಒಂಜಿ ವ್ಯಕ್ತಿಮತ್ವ ಮರಣಿದ ಸ್ಪೋರ್ಟ್ಸ್ದ ಮಲ್ಲ ಸ್ಪಾನ್ಸರರ್ ಆರು. ಅಂಚೆನೆ ಕೋಡೆನೆ ಪಾಪ ಇಡೆ ಬೈದೇರು ನಮ್ಮ ಮಲ್ಲ ಅಭಿಮಾನಿ ಎಂಗಲ್ಲ ಪ್ರಕಾಶಣ್ಣನ ಮಲ್ಲ ದೋಸ್ತಿ ಯಾರು. ಅಂಚೆನೆ ಕುಡ್ಲದ ಕಲ್ಲ ಒಂಜಿ ಮಲ್ಲ ಅಕಲ್ಲ ಒಂಜಿ ಸಭೆ ಸಂಘಟನೆ ಉಂಡಗಳ್ಳ ಮಾತ ಬಾರಿ ಎಡ್ಡೆದ ಜನ. ಇನ್ನಿದ ಸುರತ್ಕಲ್ದ ಬಾರಿ ಪೊರ್ಲುದ ಬಯ್ಯದ 1.5 ಗಂಟೆದ ತುಳುನಾಡ ವೈಭವ. ಸುರತ್ಕಲ್ ಪಂಡ ಯಾನ್ 5 ವರ್ಷ ಶಾಲೆ ಬೋತಿನಂಚಿನ ಜನ್ಮಭೂಮಿಯನ್ನ ಅಂಚಾದುಪ್ಪನಗ ಇನಿ ಎಂಕ್ ಎನ್ನನೆ ಜನ್ ಊರುಗು ಪೊಯ್ಲೆಕ್ಕ ದೇವನಂದನ್ನೇ ಬತ್ತಿನೆಟ್ಟ ಹತ್ರ ಯಾನು ದೇವನಂದನ್ನಗ ಕೈ ಮುಗಿಯೊಂದು ಈ ಪೊರ್ತುಡು ಯಾನು ಇದನ್ನು ಸ್ವಾಗತ ಮಲ್ತೊಂದುಲ್ಲ. ಡಾಕ್ಟರ್ ಹರ್ಷಿತಾ ನಿಗಲೆ ಮಾತ ಗೊತ್ತುಂಡು, ಇರ್ನೂದಕ್ಕೆ ಇರ್ನೂದು ಗೈದಿನಂಚಿನ ಎಂಕಲ್ನ ಬಾಲೆ. ಇನಿ ಮೆರಿಟೆಡ್ ಆಲ್ ಬಾಂಬೆದ ಕೇಮುಡು ಜಾಬ್ ಮಲ್ತೊಂದು ಕಲ್ತೊಂದುಲ್ಲೋಲು. ಯಾನು ಹರ್ಷಿತನ ದ್ಯಾಗ ಎಷ್ಟು ಬಾರ್ದಂದು ಬಂಡ ಬರ್ಪಿನಂಚಿನ ಯುವ ಪೀಳಿಗೆಗೆ ಒಂಜಿ ಮಾದರಿಯ ಒಡು ದಾದಂದ್ ಬಂಡ ಹರ್ಷಿತ ಲೆಕ್ಕ ನಿಕುಲ್ಲ ಓಲಾ ಓಲಾ ಸಾಧನೆ ಮಲ್ಪೊಡು ಪಂಡದು ಸಾಧನೆ ಮಲ್ತರಡ ವೇದಿಕೆ ತಿಕ್ಕೊಂಡು ಬಣ್ಣದು ನಿಕಲ ಜೋಕುಲಿಗಾತ್ರ ಯಾನ್ ಹರ್ಷಿತನ ವೇದಿಕೆ ಕುಲ್ಲದೆ ಅಲ್ಲ ವೇದಿಕೆ ಕುಲ್ಲ ಪ್ರಾಯ ಅತ್ತದಾದನ ಅಂತ ಪನ್ಪಿನ ನಿಕಲ ವಿಚಾರ ಬರು ಅಂಡ ಒಂದು ಪ್ರೇರಣೆ ಆವಡು ಹರ್ಷಿತನ ನಮ್ಮ ಸಮಾಜಕ್ಕೊಂದು ಬಂದು ಐಕಾತ್ರ ಯಾನ್ ಹರ್ಷಿತನ ಅಭಿನಂದನೆ ಮಲ್ತೊಂದು ಸ್ವಾಗತ ಮಲ್ತೊಂದುಲ್ಲ. ಈ ಪೊರ್ತುಡು ಕುಡೋರಿ ಎನ್ನ ಐತ ಮಾಜಿ ಅಧ್ಯಕ್ಷರನ್ನ ಯಾನು ಸಾಲಗ್ ಬನ್ನಗ ಇತ್ತ ಸದಾನಂದ ಶೆಟ್ಟರ್ ಸಿ ಎ ಉಲ್ಲೇರು ಮೂಲು, ಸಾರಿ ಕುಶಲ್ ಹೆಗ್ಡೇರು ಉಲ್ಲೇರು, ಕುಶಲ್ ಹೆಗ್ಡೇರು ಉಳ್ಳೇರು. ಹಾಂ ಹಾಂ ಎನ್ನ ಇತ್ತ ಮಾಜಿ ಅಧ್ಯಕ್ಷರನ್ನ ಯಾನು ಸಾಲಗ್ ಬನ್ನಗ ಇತ್ತ ಸದಾನಂದ ಶೆಟ್ಟರ್ ಸಿ ಎ ಉಲ್ಲೇರು ಮೂಲು, ಸಾರಿ ಕುಶಲ್ ಹೆಗ್ಡೇರು ಉಳ್ಳೇರು, ಕುಶಲ್ ಹೆಗ್ಡೇರು ಉಳ್ಳೇರು. ಹಾಂ ಹಾಂ ಕುಶಲ್ ಹೆಗ್ಡೇರು ಉಳ್ಳೇರು. ಕುಶಲ್ ಹೆಗ್ಡೇರು ಯಾನು ಏಪಲ ಪಂಡುಂಡು ಅರೆನ ಪ್ರಾಯ ಅವು ಖಾಲಿ
ಆರ್ ಪಂಡ್ರೆ ಅವು ಒಂಜಿ ಶಬ್ದ ಒಂದು ಮಾತ್ರ ಅಂತ ಪಂಡ ಆರಿಗೆ ಅಂದ್ ಸಂಖ್ಯೆ ಅಂದ ಆರ್ ಪನ್ಪೆರೆ ಅಪ್ಪಲ ಅವು ಸತ್ಯ. ಈಗ ಒಂಜಿ ಪ್ರಾಯ ಸಂಖ್ಯೆ ಪನ್ಪಿನಕ್
ಎಕ್ಸಾಂಪಲ್ ಪಂಡ ಕುಶಲ್ ಹೆಗ್ಡೇರು ಐಕ್ ದಾಗಂದು ಪಂಡ ಇನಿಲ ಪಾದರಸದ ಲೆಕ್ಕ ಅರ್ನ ಆಕ್ಟಿವಿಟೀಸ್ ಮನಸ್ಸುಲ ಪಾದರಸದ ಲೆಕ್ಕನೆ ಅಂಚನೆ ಆಲೋಚನೆಲ ಅಂಚನೆ. ಒಂಜಿ ಕರ್ನಾಟಕ ಸ್ಕೂಲನ್ನು ಗುಂಡರಾಜ್ ಶೆಟ್ಟರ್ ಅಧ್ಯಕ್ಷರದ ಬೊಕ್ಕ ಅವೇನೊಂಜಿ ಹಿಮಾಲಯದ ಎತ್ತರ ಕೊಂದಿತ್ತಿನ ಎನ್ನ ಗುರುವರಿಯರು ಕುಶಲ್ ಹೆಗ್ಡೇರು ಇನಿ ಮಲ್ಲ ಇಂಡಸ್ಟ್ರಿಯಲಿಸ್ಟ್ ದಾದ ಸಾವಿರಾರು ಕೋಟಿದಾರನ ಟರ್ನ್ ಓವರ್ ಅವಳು ನಡ್ತೊಂದುಂಡು. ಅಂಡ ಅರೆಗ್ ಓಲ್ಲ ಐತ ವಿಷಯಡು ಅಭಿಮಾನ ಅಹಂಕಾರ ಅಜ್ಜಿ ಓಲ್ಲ ತತ್ತದ ಪಾತರೆಯರು ಓಲ್ಲ ಬೇನೆ ಮಲ್ಪೆಯರು ಆತೇ ಲಾಯ್ಕಡ್ ಸ್ಕೂಲುನು ಮ್ಯಾನೇಜ್ಮೆಂಟ್ ಮಲ್ಪೇಡು one of the best management in Karnataka school ಯಾನ್ ಪನ್ಪೆ ಅವು ಅವು ಎಂಗಲ್ನ ಕುಶಲ್ ಹೆಗ್ಡೇರ್ಗೆ ಐತ ಕ್ರೆಡಿಟ್ ಪೋಡು. ಬಲೆ ಶಾಮರಾವ್ ಕಲ್ಮಾಡಿ ಇತ್ತನಂದ ಅಂಡಲ ಇನಿಕಲ ಏನ ಆ ಕಾಲೇಜ್ ಟ್ರಸ್ಟಿ ಆದ ಆರ್ ಗೆತ್ತೊಂದೇರು ಮರಣೆ ಐಕಲೆ ಏನಾರ ಧನ್ಯವಾದ ಕೊರಡು. ಆರ್ನ ಧರ್ಮಪತ್ನಿ ಕುಲ್ದೇರು ಎಂಗಲ್ನ ಅಕ್ಕೆ ಅಕ್ಕೆ ಉಲ್ಲೇರು ಆರ್ಲ ಎಂಗಲ್ನ ಒಂಜಿ ಬಲ್ಲ ಕುಡೊಂಜಿ ಎಂಕಲೆಗ್ ಆಧಾರ ಸ್ತಂಭ ಮೂಲು ಪುಷ್ಪಕ್ಕ ಕೂಡ ಎಂಕಲ್ನ ಮೂಲು ಬಂಟ ಸಂಘ ಆಪಣು ಅಂಡ ಕುಶಲ್ ಹೆಗ್ಡೇರೆ ಕೊಂಜಿ ಕಾರಣ ದಾಗಂದ್ ಪಂಡ 50 ಲಕ್ಷ ಕೊರ್ತಿನತ್ತು ಎಂಕಲ್ನ ಒಟ್ಟುಗು ಬಾಂಬೆಗ್ ವಿವೇಕಾನಂದಗಲ್ ನಡೆಗ್ ಮಾತ ಕೋಡಿಗಲ್ ಎಂಕಲ್ನ ಕಾರಡ್ ಬೈದೇರು ಒಂದು ಬಾರಿ ಮಲ್ಲ ಬಾ ಗೇಪಲ ಪನ್ಪೆ. ಇತ್ತೆ ಮರಣಿ ಸ್ಪೋರ್ಟ್ಸ್ ಆಂಡ್ ಆರು ನಮ್ಮಡೆಗೆ ಬತ್ತದ ಆ ಸ್ಪೋರ್ಟ್ಸ್ದ ವಿಚಾರನು ಕೇಂದ್ ಮಾತ ವಿಷಯನು ಕೇಂದ್ ನೆತ್ತ ಗೌರವ ಅಧ್ಯಕ್ಷರ ಆತರಿಂದ ಅಂಡಲ ಐತೊಟ್ಟುಗು ಎನ್ನ ಹೋಟೆಲ್ಗೆ ಬತ್ತದವಲ್ಲ ಯಾನ್ ಇಲ್ಲ ಬರ್ಪೆ ಕುಶಲ್ ಹೆಗ್ಡರ್ ಇಜ್ಜಿ ಜಾನ್ ಬರ್ಪೀರ್ ನಡೆಗಿಂದ ಎಂಗಲ ನಾಲ್ಕು ಜನ ಲೆತ್ತದು ಒಂಜಿ 25 ಲಕ್ಷ ರೂಪಾಯಿನು ಕೊರ್ದು ಕೂಡ ಇನ್ನ ಕಮ್ಮಿ ಅಂಡ ದಾದನ ಅಂದ್ ಕೇನ್ ನಂಚಿನ ಮಲ್ಲ ಮನಸ್ಸು ಒಂದು ಮಾತ ದೇವರನ ದೇವಗುಣ ಅಂದ ಎನ್ನುವೆ. ಕುಶಲ್ ಹೆಗ್ಡೇರು ಇತ್ತೆಲ ಆರ್ನ ಮೆಮೊರಿ ಬಾರಿ ಪೊರ್ಲುಂಡು. ಆರಿಗೆ ಪನ್ಲೆ ಎಡ್ಮ ಗಂಟೆ ಪನ್ಲೆ ಆರು ಏಳು ಮುಕ್ಕಾಲಿಗೆ ನಮ್ಮವಳು ಉಪ್ಪುವೇರು ಎಂಚಿತ್ತಿನ ಇನಿ ಫ್ಲಾಗ್ ಹೋಸ್ಟಿಂಗ್ ಮಲ್ತದ ಬತ್ತು ಉಪ್ಪೇರು ಆರ್ ಅನ್ನೆ. ಯಾನು ಅವು ಪೂನಗು ಪೂರ ನಮ್ಮ ಒಂಜಿ ಕ್ರೆಡಿಟ್ ಉಂಡು ಎಂದ್ ಪಂಡ ಇಂಚಿನ ಪೂರ ಜನ ನಮ್ಮೊಟ್ಟು ಗುಲ್ಲೇರಂದು ಬನ್ನಾಗ ಯಾನ್ ನಿಕಲ್ ಇರುವೆರನ್ನ ಕೈ ಮುಗಿಯೊಂದು ಸ್ವಾಗತ ಮಲ್ತೊಂದುಲ್ಲ, ಅಂಚನೆ ಅಭಿನಂದನೆ ಮಲ್ತೊಂದುಲ್ಲ. ನೆರ್ ದುಂಪುನಗ ಎಂಗಲ್ನ ಕೊಡೋರಿ ಅಧ್ಯಕ್ಷರು ಸಿ ಎ ಸದಾನಂದ ಶೆಟ್ರು. ಸಿ ಎ ಸದಾನಂದ ಶೆಟ್ರು ಒಂಜಿ ಮಲ್ಲ ವ್ಯಕ್ತಿ ಮಹಾತ್ಮ, ಸಿ ಎಡ್ ಲಯನ್ಸ್ಡ್ ಇತ್ತಾರೊಂಜಿ ಆಧ್ಯಾತ್ಮಿಕ ಬಾರಿ ಪೊರ್ಲುದ ಕೆಲಸವನ್ನು ಮಲ್ತೊಂದುಲ್ಲೇರು. ಆರು ಒಂಜಿ ಸರಳ ಸಜ್ಜನ ವ್ಯಕ್ತಿ ಮಹಾತ್ಮ ಕಲ್ನ ಇಡೀ ಕುಟುಂಬನೇ ಸಮಾಜ ಈ ಬಂಟರ ಸಂಘಗಾಗಲು ತೋರ್ಪಡಿದ್ದಾರೆ. ಬಂಟರ ನಿರ್ಮಾಣ ಆಪಿನ ಪೊರ್ತುಡು ಮಲ್ಲ ಒಂಜಿ ಅಮೌಂಟ್ 25 ಲಕ್ಷ ಮಿತ್ತದ ಅಮೌಂಟ್ ಎಂಕಲೆ ಕೊರ್ದು ಅಂಚೆನೆ ಏಪ ಪೊಂಡಲ ತೆಲ್ತೊಂದು ಅಂಚೆನೆ ಬಾರಿ ಪೊರ್ಲುಡು ಎಂಕಲೆಗ್ ಸಪೋರ್ಟ್ ಮಾರಲ್ ಸಪೋರ್ಟ್ ಕೊರ್ಪಿನ ಅಂಚಿನ ಸದಾನಂದ ಶೆಟ್ರು ಇನಿ ಈ 50ನೇ ವರ್ಷದ ಪೊರ್ತುಡು ಎಂಕಲ್ನೊಟ್ಟುಗು ಸೇರಂದೊಂದು ಪಂಡ ಒಂದು ದೇವಭಾಗ್ಯನ್ನೊಂದು ಸದಾನಂದ ಶೆಟ್ರೆ ಇರಗಿಲ್ಲ ಯಾನು ಕೈ ಮುಗಿ ಒಂದು ತರೆದಗ್ಗ ಒಂದು ಇರನ್ನು ಸ್ವಾಗತ ಮಲ್ತೊಂದುಲ್ಲೆ. ಆಯ್ತಾ ಬರೇಟ್ ಕೊಡೋರಿ ಸದಾನಂದ ಶೆಟ್ರು ಉಲ್ಲೇರು. ಸದಾನಂದ ಶೆಟ್ರು ಯಾನ ಏಪಲ ಪಂಡೋಡಿ ಯಾನ್ಲ ಅರ್ಲ ತಮ್ಮಲಾರ್ವಾದ ಲೆಕ್ಕ ಒಟ್ಟುಗು ಕೆಲಸ ಮಲ್ದಿನಕುಲು. ಈ ಬಂಟರ ಭವನ ಪುಣಂದಾಂಡ ಅತ್ತೆಂಕುಲು ಊರುಡುಪ್ಪಾಡು ಅತ್ತ ಓಲ್ಲಪ್ಪುಣಂದಾಂಡಲ ಸದಾನಂದ ಶೆಟ್ರು ಈಗ ಕೊಡೋರಿ ಕಾರಣಕರ್ತರಿಂದ ನಾನು ಎನ್ನುವೆ. ದಾಗಂದು ಬಂಡ ಒಂಜಿ ಮಲ್ಲ ಅಮೌಂಟನ್ನು ಕೊಡ್ತೇರು, ಮಾರ್ಗದರ್ಶನವನ್ನು ಮಲ್ದೇರು. ಈ ಭವನ ಪ್ರಾರಂಭ ಆಪಿನ ಕಾಲಘಟ್ಟುಡು ಸುಮಾರು ಕೆಲಸವನ್ನು ಆಲ ಮಲ್ತದೆ ಎಂಗಲಿಗೆ ಸಹಕಾರ ಕೊಡ್ತೇರು. ಅಂಚೆನೆ ಹೂವೇ ರೀತಿಯದ ಒಂಜಿ ನಿರರ್ಗಳವಾದ ಮಾತ ಸಮಾಜದೊಟ್ಟುಗಾರು ಸೇರೊಂದು ಸದಾನಂದ ಶೆಟ್ಟರು ಈ ಪೂನಗೊಂಜಿ ಮಲ್ಲ ಕೊಡುಗೆ ಅಂದ ನೆನ್ನೊಂದು ಇನಿ ಸದಾನಂದ ಹೋಟೆಲ್ಸ್ ನಮ್ಮ ಓಲು ಪೂನದ ಹೈವೇಡ್ ಪೊಣ್ಣ ಮಾತ ಕೋಡಿಡ್ಲುಂಡು. ಅಂಚಿತ್ತನ ಶೆಟ್ರಿಗೆ ಯಾನು ಕಾರ್ಯಗಡ್ಡ ಬೂರೊಂದು ಆರ್ನಲ ಯಾನು ಸ್ವಾಗತ ಮಲ್ತೊಂದುಲ್ಲೆ. ನನೋರಿ ಕೊಡೋರಿ ಎಂಕಲ್ನ ಗುರ್ಕಾರ್ಲು ಜಯಂತ್ ಶೆಟ್ರು ಮಾಜಿ ಅಧ್ಯಕ್ಷರು ಎನ್ನ ತಿದಮೇರು. ಅಂಚನೆ ಯಾನು ವ್ಯಾಪಾರ ಸಂಬಂಧಿವಾದ ಇನಿ ಸದೃಢವಾಡುಂದಂಡ ಐಕೊಂಜಿ ಮಲ್ಲ ಮಾರ್ಗದರ್ಶನ ಎಂಕು ಕೊರ್ದು ಏನನ್ನ ಸದೃಢ ಮಲ್ಪನುಂದಾಂಡ ಎಂಕಲ್ಲ ಜಯಂತ್ ಶೆಟ್ರು ಕಾರಣ. ಹೌದಾಗ ನಿಕಲ್ನ ಎದುರು ಮೂಲ ಶೋಭಾ ಜಯಂತ ಶೆಟ್ಟಿ ಪನ್ಪಿನ VIP ಲಾಂಜಿದ ಪುದರ್ ತೋಜೊಂದುಂಡು. ಅಂಚನೆ ಅನ್ನದಾತ ಆಹಾರದಾತ ಆರೋಗ್ಯದಾತ ಎಂಕಲ್ನ ಈ ಕಲ್ಪವೃಕ್ಷದ ಯೋಜನೆಗೆ ಬಾರಿ ಮಲ್ಲ ಅಮೌಂಟನ್ನು ಕೊರ್ದು ಕೂಡ ಎಂಕ ಆತ ಸಪೋರ್ಟ್ ಮಲ್ದಿನ ಅಂಚನ ಈ ತಿದಮೇರು ಇನ್ನಿಲ್ಲ ಕೋಡೆಲ್ಲ ಈ ಕಾರ್ಯಕ್ರಮಕ್ಕೆ ಒಂಜಿ ಮಲ್ಲ ಅಮೌಂಟನ್ನು ಚಕ್ ಕೊರ್ದು ಎಂಕಲಿಗೆ ಸಪೋರ್ಟ್ ಮಲ್ದೇರು. ನಾನು ದುಂಬು ಶಾಲೆಗೆ ಆಪಣುಂದಾಂಡ ಆರು ಏಪನೆ ಬಂತೇರು ಏನಡ ಒಂಜಿ 5 ಎಕರೆ ಜಾಗುಂಡು ಮರ ಅತ್ತ ದಾದ ಬೋಡು ಏಪಲ ಪನ್ಲ ಅಂದ್ ಬಂತೇರು. ಒಂದು ಮಾತ ಯಾನ್ ಪನ್ಪಿನ ಹೃದಯ ವೈಶಾಲ್ಯತೆಗೆ ಒಂಜಿ ಬಾರಿ ಮುಖ್ಯ ಕಾರಣ. ಅಂಡ ಕೊರ್ಪಿನ ಕುಲು ಕೊರಡು ಅಂಡ ಮಲ್ಪುನಾಯನ ಕೆಲಸ ಈಗ ಬಾರಿ ಇಂಪಾರ್ಟೆಂಟ್ ಉಂಡುಗೆ. ಅಂಚ ದುಪ್ಪುನಾಗ ಎಂಕುಲು ತರೆ ತಗ್ಗಾದ ಆ ಕೆಲಸವನ್ನು ಮಲ್ತೊಂದುಲ್ಲ. ತಿದ ಮೇರೆಗೆ ಜಯಂತ್ ಶೆಟ್ಟರಿಗೆ ಮಾಜಿ ಅಧ್ಯಕ್ಷರಿಗಲ ಆರ್ನ ಧರ್ಮಪತ್ನಿ ಈಗ ಈ ಒಂಜಿ ಚಾರಡ್ ಕುಲ್ದಿನಾರ್ ಚೇರ್ಪರ್ಸನ್ ಶೋಭಕ್ಕ ಮೂಲ ಉಲ್ಲಿರಂಗಿಲ್ ಚಿಕ್ಕಮ್ಮ ಯಾನ್ ಇರೆಗಲ ಈ ಪೊರ್ತರು ಕೈ ಮುಗ್ಗೊಂದು ಸ್ವಾಗತ ಮಲ್ತೊಂದುಲ್ಲ.
ಅಂಚನೆ ಎಂಕಲ್ನ ಕಾರ್ಯಾಧ್ಯಕ್ಷರಾದ ನೇಮಕಾತಿನ ಅಂಚನೆ ವಿಶ್ವನಾಥ್ ಶೆಟ್ರು ಸುರುಟೊಂಜಿ ಮಲ್ಲ ಅಮೌಂಟ್ ಕೊಡ್ತೇರು. ಕುಡೊಂಜಿ ಕೋಡೆ 10 ಲಕ್ಷ ಕೊರಿಯರ್, 35 ಲಕ್ಷ ಇತ್ತ ಎನ್ನಡ ಪಂಡರು ಸಂತೋಷ್ ಶೆಟ್ರೆ ಕುಡೊಂಜಿ 15 ಲಕ್ಷ ಕೊರ್ದು ಯಾನು ಮಹಾನ್ ನಿರ್ದೇಶಕರಾಪೆ ಪಂಡ ಎಂಕಲ್ನ ಮಹಾದಾನಿ ಆಪೆ ಅಂದ ಒಡೆ 50 ಲಕ್ಷದ ವಿಚಾರ ಆರ್ನ ಮನಸ್ಸುಡುಂಡು. ತುಲೆ ಒಂದು ಮಾತ ಸಮಾಜಕ್ಕೂ ಬಾರಿ ಮಲ್ಲ ಶಕ್ತಿಯನ್ನ ವಿಶ್ವನಾಥಣ್ಣನ ಆರು ಎನ್ನ ಪಲೆ ಯಾನು ಕಾಸು ಕೇನುಜಿ ದಾಕೇನುಜಿ ಅಂದ್ ಪಂಡ ಅಕುಲು ತೂಪೇರು ಒಂದು ಮಾತ ದಾದ ನಡ್ತೊಂದುಂಡು ಏನ ಆಪುಣೊಂದು ಪಾಪ ಆರೆಗ್ ಒಂಜಾತ ಕೈಬೇನುಂಡು ಆಂಡಲ ಆರು ದಿನೋಲ ಫೋನ್ ಮಲ್ತದ ಎನ್ನಡ ಪಾತೆರೊಂದುಲ್ಲೇರು ಕೇನೊಂದುಲ್ಲೇರು. ಎಂಕಲ್ನ ಬಾರಿ ಮಲ್ಲ ಆರ್ನ ಅಕ್ಕೆ ಎನ್ನ ಓಪನಿಂಗದ ಪೊರ್ತುಡು ಮುಲ್ಲುಲ್ಲೇರು ಸಂಧ್ಯಕ್ಕೆ ಆರ್ಲ ಅಂಚೆನೆ ನೇರ ನಡೆನುಡಿ ಅಂಡ ಬಾರಿ ಮಲ್ಲ ಕೆಲಸ ಕಾರ್ಯ ಆರ್ನ ಯಾನ್ ಸಂಧ್ಯಕ್ಕನು ವಿಶ್ವನಾಥಣ್ಣನ ಈ ಪೊರ್ತುಡು ಸ್ವಾಗತ ಮಲ್ತೊಂದುಲ್ಲೆ. ಎಂಕಲ್ನ ಉಪಾಧ್ಯಕ್ಷರು ಸೆಕ್ರೆಟರಿ ಅಜಿತ್ ಹೆಗ್ಡೇರ್. ಅಜಿತ್ ಹೆಗ್ಡೇರ್ ಬಂಡ ಎಂಕ ಬಕ್ಕ ಟೆನ್ಷನ್ ಹೆಚ್ಚು ದಯಪಂಡ ಈ ಸರ್ತಿ ಆರ್ಲ ಚೀರೋಪತ್ತೊಂದು ಡೊನೇಷನ್ಗೆ ಬಿದಾಡ್ದೇರು. ಐಟ ಐಟ ಒಂದೊಂತೆ ಪೂರ ಗೆತ್ತೊಂದೇರು. ಮಲ್ ಒಂತೆ ಕೊರಿಪಿನಕಲ ಹೆಚ್ಚ ಹೆಚ್ಚ ಕೊರಿಪಿನ ಕಮ್ಮಿ ಬಂದಲ ಒಟ್ರಾಸಿ ಮಸ್ತ್ ಮಲ್ಲ ಒಂಜಿ ಅಮೌಂಟ್ ಒಟ್ಟು ಮಲ್ದೇರು ಪಾಪ ಆರು. ಅವು ಮಲ್ಲ ಆರ್ನ ವಿಚಾರ. ಬೊಕ್ಕ ಕಂಡ ಬಟ್ಟೆ ಬರೆಯೊಂದಿತ್ತೇರಿ ನನ್ನ ಬರೆಯವರ್ಚಿ ಅಜಿತನ್ನ ನಮ್ಮ ಕೆಲಸದನ್ನು ತೂಕ ಬಂಡೆ ಅಂಚ ಅಜಿತನ್ನೆಲ್ಲ ಯಾನ್ಲ ಬಾರಿ ಆತ್ಮೀಯರು ಎಂಕುಲೊಂಜಿ ಮಲ್ಲ ದೋಸ್ತಿನಕುಲು ಮಲ್ಲ ಆರ್ನ ಕೊಡುಗೆ ಉಂಡು ಎಂಗಲ್ನೊಟ್ಟಿಗೆ ಬಂಟ್ರ ಭವನ ಆಪುಂಡ. ಅಂಚನೆ ಮೂಲು ಚಂದ್ರಾಶೆಟ್ರು ಉಲ್ಲೇರು. ಚಂದ್ರಶೆಟ್ರು ಎನ್ನ ಬುಡದಿನ ತಮ್ಮಲೆ ಒಂಜಿ ಕೋಡಿ ದಂಡ ಎಂಕುಲು ಬಲತ ಕೈ ದತ್ತ ಕೈತ ಲೆಕ್ಕ ಆತ್ಮೀಯವಾದ ಎಂಕುಲು ಕೆಲಸ ಮಲ್ದಿನಕುಲು. ಈ ಭವನ ಆಪಣೊಂದು ಅಂಡ ಎಂಕಲ್ ಒಂಜಿ ಎಡ್ಮ 10 ಜಂತ ಕೋರ್ ಗ್ರೂಪ್ ಉತ್ತುಂಡು. ಅಕುಲು ಎನ್ನ ಕಷ್ಟದ ಕಾಲೋಡು ಎಂಕ್ ಬಾರಿ ಹೆಲ್ಪ್ ಮಲ್ದೇರು. ಒಂದು ಎಂಕತ್ ಬಂಟರ ಭವನ ಪೂನೋಡು ಅವಡೊಂದು ಪನ್ಪಿನ ಇಚ್ಛೆತ್ತಿನ
ದೇವೇರು ಅಗಲೇನು ಎಂಕೊಂಜಿ ರಡ್ಡು ವರದಾನ ಆದ ಅಗಲೇನು 10 ಜನ ಆ ಪೊರ್ತುಡು ಕಡಪಡ್ದಿತ್ತೇರು. ಅಂಚಾದ ಎಂಕ್ ಓಲಾಜಿ ಯಾನ್ ಅಗಲೇನು ಇತ್ತೆ
ಈ ಕಾರ್ಯಕ್ರಮದ ನಡುರಗಲಿನ ವೇದಿಕೆಗೆ ಪರವಿಲ್ಲ ನಿಗಲೇನು ಅಜಿತನ್ನ ಪ್ರವೀಣ್ ಶೆಟ್ರು ಉಲ್ಲೇರು. ಆರ್ಲ ಬಾರಿ ಪೊರ್ಲುದ ಪೂರ ಬಿಂಜಲೇನು ಈ ಸರ್ತಿ ಮಾತ ಮಲ್ಪುನ ಕೆಲಸನ ಆರು ಮಲ್ದೇರು. ಪ್ರಶಾಂತನ್ನೇ ಇಡೀ ದಿನ ಲೆಕ್ಕನೆ ಬರೀ ಒಂದು ಒಲ್ಲ ಒಂಜಿ ರೂಪಾಯಿ ಅಂಚಿನ ಚಾರೇಜ್ ಎಂಕಲ್ನ ಐತ ಬರಿಟೆ ಎಂಕಲ್ನ ಹೆಗ್ಡೇರು ಉಲ್ಲೇರು, ನಾರಾಯಣ ಹೆಗ್ಡೇರು ದಕ್ಷಿಣ ಪ್ರಾದೇಶಿಕದ ಅಧ್ಯಕ್ಷರು. ಅಂಚನೆ ಐತ ಬರಿಟೆ ಎಂಕಲ್ನ ಸುನೀಲ್ ಅಣ್ಣೆ ಉಲ್ಲೇರು. ಅಂಚೆ ಕೊಡಂಜಿ ಪ್ರಾದೇಶಿಕದ ಅಧ್ಯಕ್ಷರು ಸೌತ ಎಂಕಲ್ನ ಪ್ರಕಾಶ್ ಉಲ್ಲೇರು. ಅಂಚನೆ ಮೆಟ್ಟು ಯುತ್ ವಿಂಗದ ಉದಯನ್ನೇ ಉಲ್ಲೇರು. ಬೊಕ್ಕ ಸೌತ್ ಜೋನ್ದ ಶೇಖರ್ ಎಣ್ಣೆ ಉಲ್ಲೇರು. ಅವಳು ಜಯಂತಕ್ಕೆ ಉಲ್ಲೇರು. ಪಾಪ ಎದುರು ಜಾಗ ಆಗ್ಲು ಎಂಕಲ್ನ ಕಾರ್ಯಾಧ್ಯಕ್ಷರು ಗೌರವಾಧ್ಯಕ್ಷರು ಆರ್ಲ ಈ ಒಂಜಿ ಜಗನ್ನಾಥ್ ಶೆಟ್ರು ಇಜ್ಜರ ಯಾನ್ ಆ ಪೊರ್ತುಡಿದ್ದಾರೆ ನೆನಪಾಡಾಪುಂಡು. ದಾಪಂಡ ಆರು ಎಂಕಲ್ನ ದೇವರು ಜಗನ್ನಾಥನ್ನೇ ಗುಂಡನ್ನೇ ಪುರ ಆ ಪರವಾದ ಜಗನ ಉಲ್ಲೇರು, ದೇವಿಕಕ್ಕ ಉಲ್ಲೇರು ಗುಂಡಣ್ಣನ ಪರವಾದ. ಅಂಚೆಡ್ದು ಎಂಕಲ್ನ ಮಹಿಳಾ ವಿಭಾಗದ 4 ವಿಂಗದಕುಲು ಉಲ್ಲೇರು ಮೂಲು. ಕೃತಿ ಐದು ಬೊಕ್ಕ ಯಾರು ಎಂಕಲ್ನ ಪ್ರೇಮಕ್ಕ ಬೊಕ್ಕ ನಯನಕ್ಕ ಯಶೋದಕ್ಕ ಅಂಚನೆ ಬರ್ಪೇನು. ಅಂಚನೆ ಅಂಚಿಪೊಂಡ ಎಂಕಲ್ನ ಸುಲತಕ್ಕುಲ್ಲಿರುತ್ತೆ. ಮಾತಾ ಸುಲತಕ್ಕ ಅಂದ್ ಬಂಡ ಅವು ನಿಕಲೆ ಪನೊಡೊಂದುಜ್ಜಿ. ಯಾನ್ ಬಹುತೇಕವಾದ ಈ ಸಬ್ಜೆಕ್ಟ್ ದಾಗ ಯಾನ್ ಇತ್ತ ಪಾತ್ರೊಂದುಲ್ಲ ಅಂದ್ ಪಂಡ ಇನಿ ನಮ್ಮ ವಾ ರೀತಿಯ ಆಕ್ಟಿವಿಟೀಸ್ ಕಲ್ಚರಲ್ ಕಾರ್ಯಕ್ರಮ ಮಾತ ನೆಕ್ಕೆ ಕೊಂಚ ಸುಲತಕ್ಕ ಬಾರಿ ಮಲ್ಲ ಆಧಾರ ಸ್ತಂಭ. ಪಾಪ ಸತೀಶನ್ನೇ ಸತೀಶನ್ನೇ ಬಕ್ಕ ಸುಲತಕ್ಕ ಅಂದ್ ಸುಲತಕ್ಕ ಬಕ್ಕ ಸತೀಶನ್ನೇ ಬಂಡ ನಿಗಲೆ ಮಾತ ಗೊತ್ತುಂಡು ಅಕಲೆ ಸನ್ಮಾನಲುಂಡು. ಅಂಚಾದ ಯಾನು ಅರೆನ ಏತ ಪಂಡಲ ಕಮ್ಮಿ ಮಾತ ವಿಷಯಟ್ಲಾರ ಒಂಜಿ ಪಾಸಿಟಿವ್ ಅಪ್ರೋಚ್ ಪಾಸಿಟಿವ್ ನಂಗೆ ಸಪೋರ್ಟ್ ಕೊರಂದು ಈ ಸಂಘ ಬೆಳವಣಿಗೆಗೆ ಮುಖ್ಯ ಕಾರಣೀಕರ್ತರಾದ ಟ್ರಸ್ಟಿ ಆದ ಉರ್ಲೇರು ಸತೀಶನ್ನೇ ಸುಲತಕ್ಕ ನಿಗಲೆ ನಾನು ಪೊರ್ತು ನಿಲ್ತುಂಟೆ. ಐದು ಬಕ್ಕ ನೆಟ್ಟು ಕುಡೋರಿ ವೇದಿಕೆ ಬಿಂಜರುಲ್ಲೇರು ಅವು ಸೀತಾರಾಮ್ ಶೆಟ್ರು ಯಾನು ಪಿಂಪ್ರಿ ಚಿಂಚವಾಡದ ಅಧ್ಯಕ್ಷರೇನು ಅಕಲ ಕಾರ್ಯಕಾರಿ ಸಮಿತಿದ ಕಲೇನು ದಾಪಂಡ ಸ್ಪೋರ್ಟ್ಸ್ ಐಕ್ ನೆಕ್ಕು ನಿಕುಲು ಭಾರಿ ಸಪೋರ್ಟ್ ಮಲ್ದಾರ. ಅಂಚಾದ ಪಿಂಪ್ರಿ ಚಿಂಚವಾಡ ಪೂನ ಖಾಲಿ ಪುದರ್ಗ್ ಮಾತ್ರ ಬೇತೆ ಎಂಕುಲು ಒಟ್ಟಿಗೆ. ಐದು ಬಕ್ಕ ಸೀತಾರಾಮ್ ಶೆಟ್ರು ಆರು ದಾದಂದು ಬಂಡ ಒಂಜಿ ಸಾಧಾರಣ ಮಟ್ಟಡು ಆರು ಪೂನೋಡು ಇತ್ತ ಊರುಡು ಬಂಗ್ಲೆಗೆ ಬರೋ ಗೆತ್ತೊಂದು ಬಾರಿ ಪೊರ್ಲುಡು ಮಲ್ಪೇರಿಂದ ಜೀವನ ಮಲ್ತೊಂದುಲ್ಲೇರು. ಆಂಡ ಆರು ಸುರೂಟ 5 ಲಕ್ಷ 5 ಲಕ್ಷ 10 ಲಕ್ಷ ಎಜುಕೇಶನ್ಗೆ ಅದಾಗ ಕಾಸು ಕೊಡ್ತಿನಾರು. ಮರಣ ಎಂಕಲೆನ್ ಲೆತ್ತದು ಕೂಡ 15 ಲಕ್ಷ ಕೊರ್ದು ಆರು ಟ್ರಸ್ಟಿ ಆದ ಈ ಚಿಂತಕರ ಚಾದಿ ವೇದಿಕೆಗಾರು ಸೇರ್ಪಡೆ ಆತೇರು. ಬೊಕ್ಕ ಬಾರಿ ಒಂಜಿ ಖುಷಿ ಆರೆಗ್ ಒಲ್ಲ ಸಮಾಜ ಎಡ್ಡಾನಾಗ ಇತ್ತಾರನ ಪಲೆ ಮೂಲು ಕುಟ್ಟೆನ್ನೆ ಉಲ್ಲೇರು ಅಕಲ್ನ ಪೂರ ಫ್ಯಾಮಿಲಿ ಉಲ್ಲೇರು ಬಾಲಚಂದ್ರನ್ನೆಲ್ಲ ಎಂಕಲ್ನ ಟ್ರಸ್ಟಿ ಯಾರನ್ನ ಮೆಗ್ಗೆ ಕೊಡೋರಿ ಪೂರ ಅಂಚ ಎಂಕಲ್ನ ಬಲಾಢ್ಯ ಸಂಘಟನೆ ಒಂದು ಐಕ್ ಸೀತಾರಾಮನ್ಯ ಬಂಡೇರು ಯಾನ್ಲ ನಿಕಲ್ನ ಒಟ್ಟು ಉಲ್ಲ ಪಿಂಪ್ರಿ ಚಿಂಚವಾಡ್ ಅರಣ್ಯ ಯಾನ್ ಈ ಪೊರ್ತುರು ಸ್ವಾಗತ ಮಲ್ತೊಂದುಲ್ಲ. ಮಾಜಿ ಅಧ್ಯಕ್ಷರಾರು ಪಿಂಪ್ರಿ ಚಿಂಚವಾಡ್ ಬಂಡ್ ಸಂಘದ ಅಂಚನೆ ಊರುಳ್ಳ ಮಲ್ಲ ದೇವ ಕಾರ್ಯ ಧರ್ಮ ಕಾರ್ಯ ಮಲ್ತೊಂದುಲ್ಲೇರು. ಐರ್ದ್ರ ಮಿಗಿಲಾದ ಅಕಲು ಅಕಲ್ನ ಕುಟುಂಬದ ಕಾರ್ಯನು ಬಾರಿ ಪೊರ್ಲುಡು ಪೂರ ಮಲ್ತೊಂದುಲ್ಲೇರು. ಐಕಲ ನಿಕಲೆ ನಾನು ಅಭಿನಂದನೆ ನಾಲ್ಕು ಜನ ಮೆಗ್ಗೆ ಫಲ ನಾನು ಅಭಿನಂದನೆ ಮಲ್ತೊಂದುಲ್ಲೆ. ನನ್ನ ತುಂಬು ಪೋನಗ ನೆಟ್ಟ ವೇದಿಕೆ ಇತ್ತಿನಕಲೆ ಮಾತನ್ನ ಗುಣಮಟ್ಟದ ಎದುರುಡುತ್ತಿನಂಚಿನ ಮಹಿಳಾ ವಿಭಾಗದ ಎಂಗಲ್ನ ಕಾರ್ಯದರ್ಶಿ ಶಶೀಂದ್ರನ್ನೇ ಇತ್ತ ಎಂಗಲ್ನ ಮೇರೆ ರೋಹಿತನ್ನೇ ಉಲ್ಲೇರು ಬಂಟ್ಸ್ ಅಸೋಸಿಯೇಷನ್ ಅಧ್ಯಕ್ಷರು. ಖಾಲಿ ಎಂಗಲ್ನ ಅಸೋಸಿಯೇಷನ್ ಪನ್ಪಿನ ಪುದರ್ ವೇತನ ಅಂಡಲ ಎಂಕುಲು ಮಾತ ಒರಿಯಾರ್ದೋರಿ ಬಾರಿ ಪೊರ್ಲುಡು ಎಡ್ಡೆಡುಲ್ಲ. ಅಂಚಾ ತುಪ್ಪುನಾಗ ಯಾನ್ ಇರನ್ನೇ ಈ ಪೊರ್ತುಡು ಹೇಳ್ಕೆ ಮಲ್ತು ಇತ್ತ ಎಂಗಲ್ನ ಮೇರು ನವನೀತ್ ಶೆಟ್ರು ಒಲ್ಲೇರು ಆರು ಟಿವಿ. ನವನೀತ್ ಅನ್ನಗಲ ಸೇವಾ ಸಾಧಕ ಪ್ರಶಸ್ತಿ ಉಂಡು. ನವನೀತ್ ಅನ್ನೆ ಕುಡ್ಲದ ಬಾರಿ ಮಲ್ಲ ಜನ, ಬಾರಿ ಮಲ್ಲ ಜರ್ನಲಿಸ್ಟ್, ಟೈಮ್ಸ್ ಆಫ್ ಇಂಡಿಯಾ ಉಂಡೆಡು. ಅಂಚನೆ ಆರ್ನ ಪಲ್ದಿ ಅನ್ನ ಟೀಚರ್ ಆದಿತ್ಯರು ಹರಿನಾಕ್ಷಕ್ಕೆ ಯಾನ್ಲ ಈ ಪೊರ್ತುಡು ನವನೀತ್ ಅಣ್ಣನು ಆ ರೀತಿಯಿಂದ ಟಿವಿದ ಒಂಜಿ ನಮ್ಮ ಕುಡ್ಲ ಬಾರಿ ಪೊರ್ಲು ಉಡುತ್ತೆ ಊರುಡು ಲೈವ್ ತೋಜ ಒಂದುಂಡು. ಅರಣ್ಯ ಯಾನ್ ಈ ಪೊರ್ತುಡು ಸ್ವಾಗತ ಮಲ್ತೊಂದುಲ್ಲೆ. ಸುರತ್ಕಲ್ ಬಂಟ್ ಸಂಘದ ಮಲ್ಲ ಟೀಮ್ ಬೈದನ ಅಕಲೇನೆ ಈ ಪೊರ್ತುಡು ಸ್ವಾಗತ ಮಲ್ತೊಂದುಲ್ಲೆ. ಎದುರುಡು ಎಂಕಲ್ನ ದೇವನ್ನೇ ಉಲ್ಲೇರು, ಐದು ಪಕ್ಕ ಪಚ್ಚನ್ನೇ ಉಲ್ಲೇರು, ಚಂದ್ರಾಸನ್ನೇ ಉಲ್ಲೇರು, ಡಾಕ್ಟರ್ ಉಲ್ಲೇರು. ಅಂಚನೆ ಎನ್ನ ಕಾರ್ಯಕಾರಿ ಸಮಿತಿದ ಎಂಗಲ್ನ ಪೇಪರ್ದ ಮೇರು ಬಾಲನ್ನೇ ಬಾಲನ್ನೇ ಎನ್ನ ಅಂದಾಜು ಪೂರ ಪೇಪರ್ದ ಟೀಮೇ ಬೈದನ್ ಪಾಪ ಆರ್ ಪೇಪರ್ ಒಂಜಲ ಬುಡ್ಪುಜರು ಹೂ ಕಾರ್ಯಕ್ರಮ ಇತ್ತನಲ್ಲ ಬಾರಿ ಪೊರ್ಲುಡು. ಅಂಚನೆ ಎಂಕಲ್ನ ಪೂರ ಬೇತೆ ಬೇತೆ ಬಂಟ್ ಸಂಘದ ಐತೆ ಉಪೇಂದ್ರನ್ನ ಪೂರ ಬೈಯಾಡು ಉಲ್ಲೇರು ಬಹುತೇಕವಾದ ಚಂದ್ರಾಸನ್ನೇ ರಂಗೋಲಿದಾರ್ ಉಲ್ಲೇರು. ನನ್ನ ಮಸ್ತ್ ಜನ ಬೈದಾರೆ, ಸುಗ್ಗಿ ಸುಧಾಕರ್ ಬೈದೇರು, ಸಾಗರದಾರ್ ಬೈದೇರು, ಅಂಚನೆ ಎಂಗಲ ಕುಂದಾಪುರದ ಬಂಟ್ ಸಂಘದಾರ್ ಬೈದೇರು, ಗಿರೀಶ್ ಶೆಟ್ರು ಬೈದೇರು. ಐದು ಪಕ್ಕ ಕಾರ್ಪೊರೇಟರ್ ಪ್ರಸಾದ್ ಅನ್ನೆ ಉಲ್ಲೇರು. ಮಸ್ತ್ ಜನ ಒರಿಯಂದು ಒರಿಯತ್ತ ನಿಕುಲು ಪೂರ ಬೈದರ್ ಬಂದುಲೆ. ಸಮಯ ಎಂಕುಲು ಒಂಜಿ ಗಂಟೆ ದುಂಪೋಯ ದಯಪಂಡ ಕಾಣುವಂತ ಪಬ್ಲಿಕ್ ಕಮ್ಮಿತ್ತು. ನವೀನ್ ಚಂದ್ರ ಎಲ್ಲ ಉಲ್ಲೇರು ಎಂಗಲ ಪಡುವಿದ್ರ ಆತ್ಮೀಯ ಮಿತ್ರರು ಮರಂದ ಮುಖ್ಯ ಅತಿಥಿ ಅಂಚನೆ ಎಂಗಲ ಸಂತೋಷನ್ನೇ ಗುರುಪುರ ಗುರುಪುರದ ಪೂರ ಟೀಮ್ ರಾಜ್ಯನ ಸುದರ್ಶನ್ ಸಂತೋಷನ್ನೇ ಒಂದು ಪೂರ ಒಂತ ಊರುದಕ್ಕ ನೊಟ್ಟು ಪೂರ ಸೇರೊಂದು ಚೂರು ಚೂರು ಪುದಾರ್ ಬರ್ಪುಂಡು. ಕೆಲವು ಸಲ ನೆನಪು ಹೋಗ್ಪುಂಡು ಹರೀಶನ್ ಅಂತ ತೂಪಿನಿ ಅರೆ ರಪ್ಪ ಕೂಡ ಪನ್ಪಿರಾರು ಕೆಬಿಟ್ಟು. ಅಂಚನೆ ರಾಕೇಶನ್ನೇ ರವಿಯನ್ನೇ ಒರಿಯಂದು ಎಂಗಲ ಬಾಲನ್ನೇ ಬೊಕ್ಕ ಮಾತ ಬೇತೆ ಬೇತೆ ಸಮಾಜದ ಕುಲು ಐದು ಬೊಕ್ಕ ಬಿಲ್ಲವ ಸಮಾಜದ ಕುಲು ಐದು ಬೊಕ್ಕ ಬೇತೆ ಸಮಾಜದ ಬಾಂಧವ್ಯರು ಅಯ್ಯಪ್ಪ ಸಮಾಜ ತುಳುಕೂಟದ ಅಧ್ಯಕ್ಷರು ದಿನೇಶನ್ನೇ ಪಾಪ ಕಾಂಡೇರ್ ದಿಂಚಿ ಕ್ಯಾಟ್ರಿಂಗ್ the ಬಾರಿ ಪೊರ್ಲದ ದೋಸೆ ವಡ ಐತ ಪಿರವರ್ದೆ ಉಲ್ಲೇರಾರ್. ಮಧ್ಯಾಹ್ನ ವನಸುಂಡು ಬಯ್ಯದ ವನಸುಂಡು ಬಂದುಲೆ ಐತ ಒಂಜಿ ಸಮಾಜ ತ್ಯಾಗ ಪಂಡ ಕ್ಯಾಟ್ರಿಂಗ್ಲ ಎಂಕುಲೆ ಮಲ್ದ ಐಟ್ ಒಂಜಿ 10 ಲಕ್ಷ ರೂಪಾಯಿ ಒರಿಂಡು ಎಂಕುಲು ಕೊರ್ಪಂದ ನಾನು ಒಂಜಿ 10 15 20 ಲಕ್ಷ ರೂಪಾಯಿ ಪೋತು. ಒಂದೊಂಜಿ ಬಾರಿ ಕಮ್ಮಿಡು ಊರ್ದು ಜನಲೆಸ್ ಒಂದು ಕ್ಯಾಟ್ರಿಂಗ್ ಮಲ್ದಿನಿ ಮರಣಿಲ ಅಂಚನೆ ಸ್ಪೋರ್ಟ್ಸ್ಗಳು ಎಂಕುಲೆ ಮಲ್ಪುನು ಮಾತ ಕಾರ್ಯಕ್ರಮಗಳು ಎಂಕಲ್ನ ಜವನರೇ ಮಾಲ್ವಾಲೆ ಕಂತದ ವನಸು ಮಲ್ಪು ನಾನು ಬಾರಿ ಲಾಕಿದ ವನಸು ಮಲ್ಪೇರು ಎಂಕಲ್ನ ಟೀಮ್ ದಕುಲು. ಬೊಕ್ಕ ಈ ಡೆಕೋರೇಷನ್ ಊರ್ದ ಡಕ್ಕೆ ಫಲಿತ ನಮ್ಮ ಡೆಕೋರೇಷನ್ ಮಲ್ದಿನಕುಲು ಮೂಲು ಬೊಕ್ಕ ಎದುರು ಮಲ್ದಿರು ಎದುರು ರಾಮ ಮಂದಿರ ಕುಲ್ಲದು ಸುರುಟು ಯಾನ್ ಬ್ಯಾಂಗ್ಳೂರ್ದ ಅಡಪರಡ ಕೆಂಡ 50 ಲಕ್ಷ 75 ಲಕ್ಷ ಪೂರ ಪಂದ್ 15 ಲಕ್ಷ ಬಂದು ಬೊಕ್ಕ 5 ಲಕ್ಷ ಮಲ್ತೈತೆ ಪಾರ್ದಿನಾಡ ಪಾಪ. ಒಂಚ ಒಂಜಿ ಕಾಸು ಓಲು ಒರ್ಪರ ನಿಕಲ್ನ ನೆತ್ತೇರು ನೀರು ಮಲ್ತದ್ದು ನಿಕುಲು ಕೊರ್ಪಿನ ಅಂಚಿನ ಕಾಸು ಅವೇ ನಿಂಕುಲು ಅನವಶ್ಯವಾಗ ಅದು ದುಂದು ವೆಚ್ಚ ಮಲ್ತಡ ನಿಕುಲು ನನೋರ ಕಾಸು ಕೊರ್ಪು ಜನ ಪಕ್ಕ ಗೊತ್ತುಂಡು ಎಂಕ್. ಇನಿ ಮಸ್ತ್ ಕಾಸು ಬೈದುಂಡು 1 ಕೋಟಿ ಮಿತ್ತು ಕಾಸು ಬೈದುಂಡು. ಅಂಡ ಜನಗಳಿಗೆ ಯಾನ ಲೆಕ್ಕ ಕೊರಡು ಯಾಪಲ ಎನ್ನ ಜನಗಳಿಗೆ ಯಾನ್ ಪಂಡುಂಡು ಅಜಿತನ್ನ ಡ್ಯಾಡ್ ಕೋಡೆ 2 ಲಕ್ಷಕ್ಕೂ ಕುದುರೆ ಕೀಲು ಕುದುರೆ ಬಕ್ಕ ಉಪ್ಪುರ ಕನ್ಪೇರೆ ಒಂಜೇ ಮಿನಿಟ್ ಕ್ಯಾನ್ಸಲ್ ಮಲ್ತ ದಾಯಪಂಡ ಒಂದು ಪೂರ ಅಗತ್ಯಜಿ ದುಂದು ವೆಚ್ಚದ ನಂಗೆ ಬೊರ್ಚಂದಿನ ಅಗತ್ಯಜಿ ನಮ್ಮ ಆಡಿಟೋರಿಯಂ ಉಂಡು ಮಾವ ಸಂಘ ಸಂಸ್ಥೆಗಳ ಆಡಿಟೋರಿಯಂಗೂ ಒಂದು ನಮ್ಮ ಯೂಸ್ ಆಪುಂಡು ಪಣೊಂದು ಮಾತೆರೆಗಳ ಯಾನ್ ಕೈ ಮುಗಿಯಂದು ನಿಕಲೇನು ಸ್ವಾಗತ ಮಲ್ತೊಂದುಲ್ಲ ಬಂದುಲೆ ಪ್ರಾಸ್ತಾವಿಕ ಭಾಷಣ ದಾಲಜ್ಜಿ ದಯಪಂಡ ಭಾಷಣ ಮಲ್ಪುಣು ಸಾಧನೆ ಉಪ್ಪರ ಬಲ್ಲಿಗೆ ಸಾಧನೆ ಉಪ್ಪು ನೆಟ್ಟು ಹತ್ರ ಕೂಡ ಬರೋ ಭಾಷಣ ಮಲ್ಪುನಿಗೆ ದಾಲ ಅರ್ಥ ಹಚ್ಚಿ ಪಣೊಂದು ನಿಕಲೆ ಮಾತ ಸ್ವಾಗತ ಮಲ್ತೊಂದು ಗಣರಾಜ್ಯ ಶುಭೇಚ್ಛನೆ ಕೊರೊಂದು ದೇವರ ಮಾತ್ರಗಳ ಎಡ್ಡ ಮಲ್ಪಡ ಪಣೊಂದು ಸಮಯನು ಒಂದೊಂದು ದೇವದ ನಿಕಲೆ ಮಾತ ವಂದನೆ ಮಲ್ತೊಂದು. ಎಂಕಲ್ಲ ಪ್ರಭಾಕರನ್ನೇ ಅಚ್ಚ ಇತ್ತೆ ಒಂಜಿ ಕಿಂಜ ವಿಷಯ ಮರಣಿ ಶಿವಚಂದ್ರ ಶೆಟ್ರು ಎಂಕಲ್ನ ಬರೋಡ ಶಶಿಯನ್ನೇ ಅಂಚನೆ ಸುಮಾರು 10 ಜನತ ಲೀಸ್ಟ್ ಉಂಡು. ಅಗಲೆ ಎಂಗ್ಲು ಸನ್ಮಾನ ಮಲ್ಪರಲ್ಲ ಅಕುಲು ಹೊಸತಾದ ಟ್ರಸ್ಟಿಗೆ ಸೇರ್ಪಡೆ ಏನಾಗಲು 5 ಕರೋಡು ಬ್ಯಾಂಕ್ ಇಡ್ತಿತ್ತ ವಿವೇಕನ್ನ 2.5 ಕರೋಡು ಬರ್ರೆ ಉಂಡು 7.5 ಕರೋಡು ಆಂಡ್ ಕೂಡ 2.5 ಕರೋಡು ಆವು 10 ಕೋಟಿ ಆಯ್ ಬೊಕ್ಕ ಒಂಜಿ 10 ಕೋಟಿ ಮಲ್ತದ್ದು ಜಗನ್ನಾಥ ಶೆಟ್ಟರ್ನ ಮನಸ್ಸಿತ್ತನ್ನು ಒಲ್ಲ ಶಾಲೆಗೆ ಒಂಜಿ 2 ಎಕರೆ ಜಾಗ ಗೆದೊನ್ನಂಚಿನ ನಿರ್ಧಾರ ನನ್ನ ದುಂಬುಗು ಎಂಗಲ್ಲ ಅಜಿತ್ ಹೆಗ್ಡೆರೆಗೆ ಒಂಜಿ ಜವಾಬ್ದಾರಿನ ಕೊಡ್ತೆ ನಮ್ಮ ಎಂಕುಲ ಐತೊಟ್ಟು ಟ್ರಸ್ಟಿ ಅದು ಇಲ್ಲ ಯಾನ್ನ ಯೋಜನೆ ದಾದ ಅಂದ್ ಪಂಡ ನಮ್ಮ ಈತ ಪೂರ ನಿಗುಲು ಸಪೋರ್ಟ್ ಮಲ್ತಿ ಬೊಕ್ಕ ನನಲ ನಮ್ಮ ಡೊನೇಷನ್ ಕೇಂದ್ರ ಪರವೆಲ್ಲಿ ಡೊನೇಷನ್ ಕೇನ್ಗ ಅವು ಒಯ್ಕಾತ್ರ ಒಂಜಿ ಒಂಜಿ ನಮ್ಮಡ ಒಂಜಿ 5 10 ಕೋಟಿ ಆದ್ ನಮ್ಮ ಒಂಜಿ 10 ಕೋಟಿ ಲೋನ್ ಮಲ್ಪಕ ಒಂಜಿ ಜಾಗ ಎತ್ತುನ್ಗ ಐದು ಬಕ್ಕ ಕಟ್ರೆ ಎರಡನ್ನೆಲ್ಲ ಲೋನ್ ಗೆತ್ತುನ್ಗ ಐಕ್ ಪನ್ಪೇರು ನಮ್ಮ ಬಂಟೇರು ಬಂದು ನಿಕಲ ಮಾತ್ರ ನಮಸ್ಕಾರ.